Hello, welcome back to our Navya Veeresh YouTube channel. ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಒಂದು ವಿಡಿಯೋ ತಗೋತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ, ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಾಯಿದ್ರಿ, ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಮತ್ತು ಫೇಸ್ಬುಕ್ಕಲ್ಲಾಗಿರ್ಬೋದು. ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಾಯಿದ್ರಿ. ಏನಪ್ಪ ಅಂತಂದರೆ, ನಿಮ್ಮ ಹೇರ್ಸಿಗೆ ಏನು ಹಚ್ತೀರಿ, ಎಷ್ಟು ಉದ್ದ ಇದಾವೆ, ಹಂಗೆ ಹಿಂಗೆ ಅಂತ ಭಾಳ ಕಮೆಂಟ್ ಮಾಡತ್ತಿದ್ರಿ. ಸೊ ಹಾಗಾಗಿ ಇವತ್ತಿನವರೆಗೂ ನಾ ಯಾವ ಸೀಕ್ರೆಟು ಹೇರ್ಸ್ ಬಗ್ಗೆ ಸೀಕ್ರೆಟ್ ಬಿಟ್ಟು ಕೊಡ್ತಾನೆ ಇರಲಿಲ್ಲ. ಇವತ್ತು ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ದಾರಂತ ನಾ ಒಂದು ಈ ವಿಡಿಯೋನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಸೊ ನಾನು ಹೇರ್ಸಿಗೆ ಏನು ಹಚ್ತೀನಿ, ಹೇರ್ಸ್ ಹೆಂಗೆ ಮೇಂಟೈನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಫಸ್ಟ್ ನಾನು ಹೇರ್ಸ್ ನೋಡಿಬಿಡ್ರಿ, ಆಮೇಲೆ ನೆಕ್ಸ್ಟು ನಿಮ್ಗೆ ಇಷ್ಟ ಆದರೆ ಇದನ್ನು ಯೂಸ್ ಮಾಡ್ಕೋಬೋದು, ಓಕೆನಾ?
ನೋಡಿರಿ, ನಾನು ಯಾವುದೇ ಥರದ್ದು ಹೊರಗಿಂದ ಪ್ರಾಡಕ್ಟ್ ಆಯಿಲ್ ಆಗಿರ್ಬೋದು ಅಥವಾ ಇನ್ನೊಂದು ಶಾಂಪು ಆಗಿರ್ಬೋದು, ಅದು ಯಾವುದೇ ಥರದ್ದು ನಾನು ನಿಜವಾಗ್ಲೂ ಕೂಡ ನಾನು ಬಳಸಲ್ಲ. ನಾನು ನಾರ್ಮಲ್ ಹೇರ್ಸೇ. ನಾನು
ಗೈಸ್, ನಾನು ಹಚ್ಚುವಂಥ ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಹೇಳ್ತೀನಿ. ಕೇವಲ ಎರಡೇ ಎರಡು ಐಟಮ್ ಇದ್ದರೆ ಮುಗಿದು ಹೋಯ್ತು, ನಿಮ್ಮ ಹೇರ್ಸ್ ಪಕ್ಕ ಬಂದಂಗೆ. ಏನಪ್ಪ ಅಂತಂದ್ರೆ, ನೋಡ್ತಿರ್ಬೋದು, ನಾನು ಇಷ್ಟು ಕರ್ಬೇವು ತೊಗೊಂಡಿದ್ದೀನಿ. ಇಷ್ಟಾದರೆ ಸಾಕು ಇಷ್ಟು. ಮತ್ತು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು ಸಣ್ಣ ಗಾತ್ರದೊಳಗೆ ಈರುಳ್ಳಿ ತೊಗೊಂಡಿದ್ದೀನಿ. ಇಷ್ಟು ಎರಡು ಐಟಮ್ ಆದರೆ ಸಾಕು. ಯಾವತ್ತೂ ಬಿಟ್ಕೊಟ್ಟಿರಲಿಲ್ಲ ನಾ ಯಾರಿಗೂ. ಸೊ ಇವತ್ತು ನಾನು ಮನ್ಸು ಮಾಡೀನಿ ಹೇಳ್ಬೇಕಂತೇಳಿ. ನಾ ಒಬ್ಬಾಕಿನ ಹೇರ್ಸ್ ಬಳಸ್ಕೊಳ್ಳೋದು ಅಷ್ಟೇ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಹೇರ್ಸ್ ಅಂದ್ರೆ ಭಾಳ ಇಷ್ಟ. ಸೊ ಹಾಗಾಗಿ ಈ ಒಂದು ವಿಡಿಯೋ ತೊಗೊಂಬಂದೀನಿ ಅಷ್ಟೇ. ಮತ್ತು ಇದನ್ನು ನೀವು ಅಂದ್ಕೊಂಡಿರ್ಬೋದು ವ್ಯೂಸ್ ಆಗಲಿ, ಹಾಗಾಗಲಿ ಹಿಂಗಾಗಲಿ ಅಂತ. ಇದು ಯಾವುದೇ ಥರದ್ದಲ್ಲ. ಹಂಗೆ ಅನ್ನಂಗಿತ್ತಂದ್ರೆ ನಾ ಮೊದಲೇ ಫಸ್ಟ್ ಸ್ಟಾರ್ಟಿಂಗೇ ಈ ಒಂದು ವಿಡಿಯೋನ ಮಾಡ್ತಿದ್ದೆ. ಸೊ ಸೀಕ್ರೆಟ್ ಯಾರಿಗೂ ಬಿಟ್ಕೊಟ್ಟಿರಲಿಲ್ಲ. ಹಾಗಾಗಿ ಸ ಭಾಳ ಜನ ಕೇಳಾಕತ್ತಿದ್ರು ಅಂಥೇಳಿ ಈ ಒಂದು ವಿಡಿಯೋ ತೊಗೊಂಬಂದಿನಿ ಅಷ್ಟೇ. ಸೊ ಇದನ್ನು ಏನು ಮಾಡೋಣ್ರಿ ಅಂದ್ರೆ, ಸಣ್ಣಂಗೆ ಮಿಕ್ಸರ್ಗೆ ಹಾಕೊಂಬರಮ್ರಿ. ಸಿಕ್ಕಾಪಟ್ಟೆ ಭಾಳ ಸಣ್ಣಗಂಗೆ ಮಿಕ್ಸರ್ಗೆ ಹಾಕೊಂಬರಮ್ರಿ. ಇನ್ನೊಂದು ನೀವೇನು ಮಿಸ್ಟೇಕ್ ಮಾಡ್ತೀರಿ ಅಂತಂದರೆ, ಕರಿಬೇವು ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಇನ್ನಿತರ ಇಂಗ್ರೀಡಿಯೆಂಟ್ಸ್ ಏನು ಮಾಡ್ತೀರಿ, ಕೊಬ್ಬರಿನೊಳಗೆ ಸಿಕ್ಕಾಪಟ್ಟೆ ಕುದಿಸ್ಬಿಡ್ತೀರಿ. ಇರುವಂತಹ ಕೂದಲು ಸಮಯ ನೀವು ಕಳ್ಕೊತೀರಿ. ಸೊ ಹಾಗಾಗಿ ಆ ಥರದ್ದು ಬೇಡ. ನಾನು ಇರುವಂಥ ಹೇರ್ಸ್ ಕೂಡ ನಿಮ್ಗೆ ಉಜ್ಜಬಾರ್ದು, ಹಂಗಾಗಬಾರ್ದು. ಸೊ ನಂತರ ನಿಮ್ಗೆ ಹೇರ್ಸ್ ಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಷ್ಟೇ, ಓಕೆನಾ? ಬರೀ ಇದನ್ನು ಮಿಕ್ಸರ್ಗೆ ಹಾಕೊಂಬರಮ್ರಿ. ನೋಡಿರಿ, ನಾನು ಈ ಥರ ಮಿಕ್ಸರ್ಗೆ ಹಾಕೊಂಬಂದೀನಿ. ಆಮೇಲೆ ನೀವು ಇನ್ನೊಂದು ಅಂದ್ಕೊಂಡಿರ್ಬೋದು, ಕರಿಬೇವು ಸಣ್ಣಗೆ ಆಗುತ್ತನ್ನೋ ಅಂಥೇಳಿ. ಪಕ್ಕ ಸಣ್ಣಗಾಗುತ್ತೆ, ಯಾಕಂದ್ರೆ ಈರುಳ್ಳಿ ನೀರಿನ ಅಂಶ ಬಿಟ್ಕೊಂಡ್ಬಿಡ್ತೈತಲ್ಲ. ಸೊ ಹಾಗಾಗಿ ನೋಡ್ತಿರ್ಬೋದು ನೀವು, ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡಿಲ್ಲ. ಬೇಕಾದರೆ ಹಾಕೋಬೋದು, ಸಣ್ಣ ಆಗಿಲ್ಲ ಅಂತಂದರೆ ಒಂದು ಟೂ ಸ್ಪೂನ್ ಆಗುವಷ್ಟು ತಣ್ಣೀರನ್ನ ಹಾಕ್ಕೋಬೋದು. ಹಾಕ್ಕೊಂಡು ಮಿಕ್ಸರ್ಗೆ ಹಾಕ್ಬೋದು, ತೊಂದರೆ ಏನಿಲ್ಲ. ಆರಾಮಾಗಿ ಯೂಸ್ ಮಾಡ್ಕೋಬೋದು ಇದನ್ನು. ಸೊ ತಲೆಗೆ ಹಚ್ಕೊಳಂಬ್ರಿ, ನಿಮ್ಮ ಮುಂದೆನೇ ತೋರಿಸ್ತೀನಿ. ಮತ್ತು ಆಮೇಲೆ ಅಯ್ಯೋ ಈಕಿನೇ ಹಚ್ಕೊಳಂಗಿಲ್ಲ, ನಮಗೆ ಸುಳ್ಳು ಹೇಳಕತ್ತಾಳ ಅಂತ ಅನ್ನಿಸ್ಬಾರ್ದಲ್ಲ. ಸೊ ಹಾಗಾಗಿ ತೋರಿಸ್ತೇನೆ ನಿಮಗೆ. ಬರ್ರಿ ಹಚ್ಕೊಳಂಬ್ರಿ.
ಒಬ್ರಿಗೆ ಹಚ್ಕೊಳಕ್ಕೆ ಗಾವ್ ಆಗಂಗಿಲ್ಲ, ನಮ್ಮ ಮನೆಯೊಳಗೆ ಯಾರೂ ಇಲ್ಲ, ನಾನು ಒಬ್ಬಾಕಿನ ಹಚ್ಕೋಬೇಕು. ಸೊ ಹಾಗಾಗಿ ನನ್ಗೆ ಹಚ್ಕೊಳ್ಳೋದು ರೂಢಿ ಐತಿ, ಹಚ್ಕೊತೀನಂತ. ಆಲ್ಮೋಸ್ಟ್ ಬಡ್ಡಿಗೆ ಹಚ್ಕೋಬೇಕು ನೋಡ್ರಿ. ಇಷ್ಟು ನನ್ನ ಹಚ್ಕೊಂಡ್ಮೇಲೆ ಒಂದು ಇಪ್ಪತ್ತು ನಿಮಿಷ ನಾನು ಬಿಟ್ಟೀನಿ. ನೀವು ಬಿಟ್ಟರೆ ಒಂದು ಅರ್ಧ ತಾಸನ್ನು ಬಿಡ್ಬೋದು, ಅದಕ್ಕೇನು ಸಂಬಂಧ ಇಲ್ಲ. ನಾ ಇಪ್ಪತ್ತು ನಿಮಿಷ ಬಿಡ್ತೀನಿ. ಸೊ ನೋಡ್ತಿರ್ಬೋದು, ಇದೆಲ್ಲ ಈರುಳ್ಳಿದೆಲ್ಲ ಹಿಂಗೆ ಉದುರ್ತಿರ್ಬೇಕು, ಉದುರಾಗತೈತೆ ನೋಡ್ರಿ, ನಿಮ್ಗೆ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ. ಸೊ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ತಲೆ ಸ್ನಾನ ಮಾಡ್ಕೊತೀನಿ, ಓಕೆನಾ? ಅವಾಗ ಮತ್ತೆ ನಿಮ್ಗೆ ಹೇರ್ಸ್ ತೋರಿಸ್ತೀನಿ.
ನೋಡಿರಿ, ಯಾವ ಹೆಣ್ಮಕ್ಳಿಗೆ ಕೂಲ ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ ನೋಡಿರಿ. ಸೊ ಅದಕ್ಕೆ ನಾನು ಈ ಒಂದು ಟ್ರಿಕ್ಸ್ ನಿಮ್ಗೆ ಫಾಲೋ ಮಾಡೋಕ್ಕೆ ಹೇಳೀನಿ. ನೋಡ್ತಿರ್ಬೋದಲ್ಲ ಹೇರ್ಸ್ ಎಷ್ಟು ಲಾಂಗ್ ಅದಾವ ಅಂಥೇಳಿ. ಸೊ ಈ ಒಂದು ಟ್ರಿಕ್ನ ಖಂಡಿತವಾಗ್ಲೂ ಫಾಲೋ ಮಾಡಿರಿ. ಆ್ಯಂಡ್ ಏನಾದರೂ ಈ ನಿಮ್ಗೆ ರಿಸಲ್ಟ್ ಏನಾದರೂ ಒಂದು ತಿಂಗಳಲ್ಲಿ ನಿಮ್ಗೆ ಏನಾದರೂ ಸಿಕ್ಕಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ. ಸೊ ಮತ್ತೆ ನಾನು ಇನ್ನೊಂದು ಟ್ರಿಕ್ಸ್ ಕೂಡ ನಿಮ್ಗೆ ಖಂಡಿತವಾಗಿ ಹೇಳ್ತೀನಿ. ಸೊ ನಾನು ಪ್ರತಿ ಸಾರಿನೂ ಇದೇ ಟ್ರಿಕ್ನೇ ಫಾಲೋ ಮಾಡೋದು. ಯಾಕಪ್ಪ ಅಂತಂದರೆ ಇದಕ್ಕೆ ನನ್ನ ತಲೆಗೆ ಸೂಟ್ ಆಗೈತಿ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೊತೀನಿ, ಬೇರೆದು ಯಾವುದು ಯೂಸ್ ಮಾಡಲ್ಲ. ಹಾಗಾಗಿ ನಿಮ್ಮ ಮುಂದೆ ಹೇಳ್ಕೊಂಡು ಹಾಕ್ತೀನಿ. ದಟ್ಟವಾಗಿ ದಪ್ಪವಾಗಿ ಈ ಥರ ಹೇರ್ಸ್ ಬೇಕು ಅಂತಂದರೆ ನೀವು ಇದೇ ಥರನ ಟ್ರಿಕ್ ಫಾಲೋ ಮಾಡ್ಕೊರಿ. ಅಕಸ್ಮಾತ್ ನಮಗೆ ಈ ಥರ ಆಗ್ತಿಲ್ಲ, ಈ ಥರ ಬರ್ತಾ ಇಲ್ಲ ಹೇರ್ಸು ಅಂತಂದರೆ ನಾ ಖಂಡಿತ ಮತ್ತೆ ಏ ಟ್ರಿಕ್ಸ್ ಬೇರೆ ಹೇಳ್ಕೊಡ್ತೀನಂತ. ಇನ್ನು ಏನು ಹಚ್ಬೇಕಂತ ನೀವು ನೋಡ್ತಿರ್ಬೋದು. ಮೊಣಕಾಲ್ವರೆಗೂ ಇದಾವೆ ನಾನು ಹೇರ್ಸ್, ಸಿಕ್ಕಾಪಟ್ಟೆ ಉದ್ದ ಅದಾವು. ಸೊ ಹಾಗಾಗಿ ನಾನು ಈ ಟ್ರಿಕ್ನ ನಿಮಗೆ ಹೇಳ್ಕೊಡತ್ತೀನಿ. ನೀವು ಕೂಡ ಖಂಡಿತವಾಗ್ಲಿ ಇದನ್ನು ಯೂಸ್ ಮಾಡ್ತೀರಿ, ಯೂಸ್ ಆಗುತ್ತೆ ನಿಮ್ಗೆ ಅಂತ ಅಂದ್ಕೊಂಡು ಈ ವಿಡಿಯೋ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ ಅಷ್ಟೇ.
ನೋಡಿದ್ರಲ್ಲ, ಈ ಒಂದು ಟ್ರಿಕ್ಸ ಫಾಲೋ ಮಾಡಿದ್ರೆ ಹೆಂಗೈತಿ ಈ ಒಂದು ಚಮತ್ಕಾರ. ಸೊ ಆ್ಯಂಡ್ ಈ ವಿಡಿಯೋ ಇಷ್ಟ ಆತಂದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ. Thank you so much, bye bye.